ಪೆರ್ಜೇನಹಳ್ಳಿ ಗ್ರಾಮದ ಕೆರೆ ಅಭಿವೃದ್ಧಿ ಕಾಮಗಾರಿಯ ಶಂಕುಸ್ಥಾಪನೆ ನೆರವೇರಿಸಿದ ಶಾಸಕ ಕೊತ್ತೂರು ಜಿ ಮಂಜುನಾಥ್. ತಾಲೂಕಿನ ಪೆರ್ಜೇನಹಳ್ಳಿ ಗ್ರಾಮದಲ್ಲಿ ಎರಡು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೆರೆ ಅಭಿವೃದ್ಧಿ ಕಾಮಗಾರಿಯನ್ನು ಗುರುವಾರ ಸಂಜೆ ಆರು ಗಂಟೆಯಲ್ಲಿ ಶಾಸಕ ಕೊತ್ತೂರು ಜಿ ಮಂಜುನಾಥ್ ಹಾಗೂ ಎಂಎಲ್ಸಿ ಅನಿಲ್ ಕುಮಾರ್ ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕರು ಮಾತನಾಡಿ, ಈಗಾಗಲೇ ಕೋಲಾರ ನಗರದಲ್ಲಿ ಮೂವತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ರಸ್ತೆಗಳ ಅಭಿವೃದ್ಧಿಗೆ ಚಾಲನೆ ನೀಡಿದ್ದು, ತಾಲೂಕು ಮದ್ದೇರಿ ಗ್ರಾಮ ಪಂಚಾಯಿತಿ ಮಡಿಯನಹಳ್ಳಿ ಗ್ರಾಮದಿಂದ ಶೆಟ್ಟಿ ಮಾದಮಂಗಲ ಹೋಗುವ ರಸ್ತೆಗೆ ಇಪ್ಪತ್ತು ಕೋಟಿ ರೂಪಾಯಿಗಳು ಮಂಜೂರು ಆಗಿದ್ದು, ಕೋಲಾರ ನಗರದಲ್ಲಿರುವ ಸರ್ಕಾರಿ ಬಾಲಕಿಯರ ಕಾಲೇಜಿಗೆ ನಾಲ್ಕು ಕೊಠಡಿಗಳ ನಿರ್ಮಾಣಕ್ಕೆ ತೊಂಬತ್ತಾರು ಲಕ್ಷ ರು ಹಾಗೂ ಕೋಲಾರ ಗಾಂಧಿನಗರದಿಂದ ಗದ್ದೆಕಣ್ಣೂರು ಹೋಗುವ ರಸ್ತೆಯ ಅಭಿವೃದ್ಧಿಯನ್ನು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡಲಾಗುವುದೆಂದು ತಿಳಿಸಿದ್ದಾರೆ.
ಎರಡು ಕೋಟಿ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೆರೆ ಕಟ್ಟೆ ರಿಪೇರಿ ಮಾಡೋದು, ಕಟ್ಟೆನ ಬಲಪಡಿಸೋದು, ಕಟ್ಟೆಗೆ ಸೇಫ್ಟಿ ಗೋಡೆ ಸೇಫ್ಟಿ ಗೋಡೆ ಕಟ್ಟುವಂಥದ್ದು, ಕಟ್ಟೆಗೆ ಸೇಫ್ಟಿ ಗೋಡೆ ಕಟ್ಟುವಂಥದ್ದು, ಜಂಗಲ್ ಕ್ಲೀನ್ ಮಾಡೋದು, ಸೇಫ್ಟಿ ವಾಲ್ ಮಾಡೋದು, ಇದೆಲ್ಲ ಇವತ್ತು. ಯಾಕಂದರೆ ಕೆಟ್ಟ ಕೆರೆಯಲ್ಲಿ ಯಾವಾಗಲೂ ನೀರಿರುತ್ತೆ, ಅದಕ್ಕೂ ಸೇಫ್ಟಿ ಬೇಕಲ್ಲ, ನಮ್ಮ ಕೆರೆ ಕಟ್ಟೆಗೂ ಒಂದು ಸೇಫ್ಟಿ ಬೇಕಲ್ಲ, ಸೇಫ್ಟಿ ಇರಬೇಕು. ಆದ್ದರಿಂದ ಆಗ ಕೆರೆ ಸೇಫ್ಟಿ ಇದ್ದರೆ ಜನಗಳಿಗೂ ಒಳ್ಳೇದಾಗುತ್ತೆ ಅಂತ ಇವತ್ತು ಎರಡೂವರೆ ಕೋಟಿ ವೆಚ್ಚದಲ್ಲಿ ಇವತ್ತು ಈ ಕೆರೆ ಅಭಿವೃದ್ಧಿ ಪಡಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಖಂಡಿತವಾಗ್ಲೂ ನಿಮ್ಮೆಲ್ಲರ ಸಹಕಾರದಿಂದ, ನಿಮ್ಮೆಲ್ಲರ ಬೆಂಬಲದಿಂದ ಖಂಡಿತವಾಗ್ಲೂ ನಾವು ಇವತ್ತು ಇದನ್ನೆಲ್ಲ ಮಾಡ್ತಾ ಇದ್ದೇವೆ. ಈ ಗ್ರಾಮಕ್ಕೆ ಎಲ್ಲ ರೋಡ್ಗಳು ಹಾಕಿದ್ದೀವಿ. ಇನ್ನು ಅತಿ ಶೀಘ್ರದಲ್ಲೇ ಇನ್ನೂ ಒಂದ್ಸಲಿ ಬಂದು ನಾವು ಮೈನ್ ರೋಡನ್ನು ಮಾಡುವಂಥ ತಾರ ಹಾಕೋ ಕೆಲಸವನ್ನ ಅದನ್ನು ಮಾಡ್ತೀವಿ. ಇನ್ನು ಒಂದು ಹದಿನೈದು ನೆಕ್ಸ್ಟ್ ಮಂತ್ ಜನ ಜನವರಿ ಆಯಿತು, ನೆಕ್ಸ್ಟ್ ಮಂತ್ ಫೆಬ್ರವರಿ ಎಂಡಿಂಗಲ್ಲಿ ಇನ್ನು ಅದಕ್ಕೂ ಬಂದು ಶಂಕುಸ್ಥಾಪನೆ ಮಾಡಿ ಪೂಜೆ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ. ಅದಕ್ಕೂ ಬರ್ತೀವಿ ಗ್ರಾಮಕ್ಕೆ. ಅಭಿವೃದ್ಧಿ ವಿಚಾರದಲ್ಲಿ ಹಿಂದೆ ಹೋಗುವಂಥ ಪ್ರಶ್ನೆ ಇಲ್ಲ. ನಿಮ್ಮೆಲ್ಲರ ಸಹಕಾರದಿಂದ, ನಿಮ್ಮೆಲ್ಲರ ಎಲ್ಲ ಜನ ಏನು ನಿರೀಕ್ಷೆಯಲ್ಲಿದ್ದರು ಆ ನಿರೀಕ್ಷೆ ಮಟ್ಟಕ್ಕೆ ನಾವು ಕೆಲಸ ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ. ಖಂಡಿತವಾಗ್ಲೂ ಆ ಕೆಲಸ ಮಾಡ್ತೀವಿ ನಾವು ಅಂತೆ. ಇವತ್ತು ಫಸ್ಟ್ಲಾಗಿ ಜನಗಳಿಗೆ ಏನು ಬೇಕಾಗಿರೋದಂದ್ರೆ, ಊರಲ್ಲಿ ಹಸುಗಳಿಗೆ ಕುರಿಗಳಿಗೆ ಕುಡಿಯೋಕೆ ನೀರು ಬೇಕು ಇವತ್ತು, ಓಕೆ. ಮುಂದಿನ ದಿನಗಳಲ್ಲಿ ಜನಗಳಿಗೆ ಕುಡಿಯೋಕೆ ನೀರು ಬೇಕು ಅಂತ ಹುಡುಕಾಡುವಂಥ ಪರಿಸ್ಥಿತಿ ಬರಬಾರದು ಅಂತ ಹೇಳಿದ್ರೆ, ನಮ್ಮ ಗ್ರಾಮಗಳಲ್ಲಿ ಇರ್ತಕ್ಕಂಥ ಕೆರೆಗಳನ್ನ, ರಾಜಕಾಲುವೆಗಳನ್ನ, ನದಿಗಳನ್ನ, ಆಮೇಲೆ ನಮ್ಮ ಕುಂಟೆಗಳು, ಆಮೇಲೆ ಈ ಊರ ಪಕ್ಕದಲ್ಲಿ ಗುಂಟೋಪು ಕುಂಟೆ ಈ ಥರ ಐತಲ್ಲ, ಈ ಕುಂಟೆಗಳು ಇಂಥದನ್ನೆಲ್ಲ ನಾವು ಕಾಪಾಡ್ಕೊಂಡಾಗ ನಮ್ಗೆಲ್ಲ ರೀತಿಯಾದಂಥ ಮುಂದಿನ ದಿನಗಳಲ್ಲಿ ನಮಗೆ ಒಳ್ಳೇದಾಗುತ್ತೆ. ಇದನ್ನು ನಾವು ಕಾಪಾಡ್ಕೊಂಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಜನಗಳಿಗೇನೆ ಕುಡಿಯೋದಕ್ಕೆ ನೀರು ಸಿಗೋದಿಲ್ಲ. ಅದರಿಂದ ಇದನ್ನೆಲ್ಲ ಕಾಪಾಡ್ಕೋಬೇಕಂದ್ರೆ ಗ್ರಾಮಸ್ಥರೆಲ್ಲ ಎಚ್ಚರಿಕೆಯಿಂದ ಇರಬೇಕು. ಇವತ್ತು ಜನ ಪಾಪ್ಯುಲೇಷನ್ ಬೆಳೀತಾ ಇದೆ. ಏನಣ್ಣ ಪಾಪ್ಯುಲೇಷನ್ ಬೆಳೀತಾ ಇದೆ, ಎಷ್ಟು ಬೆಳೀತಾ ಇದೆ ಪಾಪ್ಯುಲೇಷನ್? ಇವತ್ತು ನಮ್ಮ ಇಂಡಿಯಾ ವರ್ಲ್ಡ್ಗೆ ನಂಬರ್ ಒನ್ ಆಗೋಯ್ತು. ಆದರೆ ಜಮೀನು ಏನಾದರೂ ಒಂದು ಅಡಿ ಬೆಳೀತಾ ಇದೆಯಾ ಎಲ್ಲಾದರೂ? ಇಲ್ಲ, ಜಮೀನು ಬೆಳೆಯೋದಿಲ್ಲ. ಪಾಪ್ಯುಲೇಷನ್ ಬೆಳೀತಾ ಇದೆ. ಆ ಪಾಪ್ಯುಲೇಷನ್ ತಕ್ಕಂತೆ ಮುಂದಿನ ದಿನಗಳಲ್ಲಿ ಮನೆಗಳು ಬೇಕು, ಅವ್ರಿಗೆ ಇರೋ ಜಾಗ ಬೇಕು, ಕುಡಿಯೋಕೆ ನೀರು ಬೇಕು, ಇದೆಲ್ಲ ಬೇಕು ಅಂತ ಹೇಳಿದ್ರೆ ನಾವು ಈ ಕೆರೆಗಳನ್ನ, ಕಾಲುವೆಗಳನ್ನ, ಇದನ್ನೆಲ್ಲದನ್ನ ಸೇಫ್ಟಿ ಮಾಡಿಕೊಂಡು ಉಳಿಸ್ಕೊಳ್ಳುವಂಥ ಜವಾಬ್ದಾರಿನೂ ನಾವು ಗ್ರಾಮಸ್ಥರಲ್ಲಿ ನಮ್ಮಲ್ಲಿ ಎಲ್ಲರಲ್ಲಿನೂ ಅನ್ವಯಿಸುತ್ತೆ, ಅದು ಎಲ್ಲರಿಗೂ ಅನ್ವಯಿಸುತ್ತೆ. ಅದರಿಂದ ಇವತ್ತು ನಿಮ್ಮೆಲ್ಲರ ಮುಖದಲ್ಲಿ ಎರಡು ಕೋಟಿ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಕಾಮಗಾರಿಗೆ ಶಂಕುಸ್ಥಾಪನೆ ಮಾಡಿದ್ದೀವಿ. ಆಮೇಲೆ ಕಾ ಕಾರಿಗೆ ಇಲ್ಲಿ ಏನು ಕೆಲಸ ನಡೀತಾ ಇದೆ, ಆ ಕೆಲಸವನ್ನ ನೀವೆಲ್ಲರೂ ಗ್ರಾಮಸ್ಥರು ನೋಡಿ ನೀವು ಕ್ಲೀನಾಗಿ ಕೆಲಸ ಮಾಡಿಸ್ಕೊಳ್ಳಿ. ಇದರಲ್ಲಿ ನಾವೆಲ್ಲ ಬಂದ್ಬಿಟ್ಟು ಇಲ್ಲಿ ಪರ್ಸೆಂಟೇಜ್ಗಳು ತೊಗೊಳ್ಳೋರು, ಇದು ಕೊಡಿ ಅದು ಕೊಡಿ ಅಂತ ಅವ್ರು ಹೇಳೋರಲ್ಲ. ಕೆಲಸ ಕರೆಕ್ಟ್ ಆಗಿರಬೇಕು, ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಕರೆಕ್ಟ್ ಆಗಿರಬೇಕು ಅಂತ ನಾವೆಲ್ಲ ಹೇಳೋರು. ಅದನ್ನೆಲ್ಲ ನೀವು ನೋಡಿಕೊಂಡು ಗ್ರಾಮಸ್ಥರೇ ನೋಡಿಕೊಂಡು ಕೆಲಸ ಮಾಡ್ಕೊಳ್ಳೋದು ಜವಾಬ್ದಾರಿ ನೀವೇ ತಗೋಬೇಕು. ಊರಲ್ಲಿ ಗ್ರಾಮದಲ್ಲಿ ಒಂದು ಕಮಿಟಿ ಮಾಡ್ಕೊಳ್ಳಿ. ಆ ಕಮಿಟಿನಲ್ಲಿ ದಿವಸಕ್ಕೆ ಇಬ್ಬಿಬ್ಬರು ಇದನ್ನ ಸೂಪರ್ವೈಸಿಂಗ್ ಮಾಡೋ ಥರ ಒಂದು ಊರಲ್ಲಿ ನೀವು ಮಾಡಿಕೊಂಡು ದಿವಸಕ್ಕೆ ಇಬ್ಬಿಬ್ಬರು ಹೋಗಿ ಏನು ಕೆಲಸ ನಡೀತಾ ಇದೆ ಏನೋ ಅಂತ ಸೂಪರ್ವೈಸಿಂಗ್ ಮಾಡ್ಕೊಳ್ಳಿ. ಆಮೇಲೆ ಎಷ್ಟು ದಿವಸದಲ್ಲಿ ಮುಗಿಸೋದು ಮಂಜಣ್ಣ?
ಅಲ್ಲಿದ್ದಾರೆ ನೋಡಿ ಇಂಜಿನಿಯರ್, ಹೇಳಪ್ಪ.
ಎರಡು ತಿಂಗಳಾ? ಎಂಟು ತಿಂಗಳು. ಎಂಟು ತಿಂಗಳವರೆಗೂ ಹೋಗ್ಬೇಡ, ಅದನ್ನ ಇದು ಮಾಡ್ಕೊಂಡಲ್ಲ ಅಷ್ಟು ದೂರ. ಹಾಂ, ಜಲ್ದಿ ಮುಗಿಸ್ಬಿಟ್ರೆ ಅದು ಕೆಲಸ ಎಂಟು ತಿಂಗಳು ಒಂಬತ್ತು ತಿಂಗಳು ಹೋಗ್ತಾ ಇದ್ರೆ ಎಲ್ಲ ಮುಗಿಸ್ತಾರೆ. ನೀವೆಲ್ಲರೂ ನೋಡ್ಕೋಬೇಕು. ಇವತ್ತು ನನಗೂ ಈ ಗ್ರಾಮದಲ್ಲಿ ಕರೆದು ನೀವು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ, ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ಗ್ರಾಮಸ್ಥರಿಗೂ, ಪ ಮಾಧ್ಯಮದವ್ರಿಗೂ, ಎಲ್ಲ ಹಿರಿಯರಿಗೂ, ನಮ್ಮ ನಾಯಕರು ಎಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸಿ ನಾನು ಮಾತನ್ನು.